Hi hello friends, welcome back to my channel Yakshitha Happy Family Kannada vlogs. ನನ್ನ ಹೆಸರು ಯಕ್ಷಿತಾ, ಹೇಗಿದ್ದೀರಾ? ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ಕ್ಲಿಪ್ಪಿಂಗ್ಸಲ್ಲಿ ತೋರಿಸಿದ್ದೆ ಲೇಬರ್ ಪೇನ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿ. ಆ್ಯಂಡ್ ಅದಾದಮೇಲೆ ಹಾಸ್ಪಿಟಲ್ ಬಂದು ಅಡ್ಮಿಟ್ ಆಗಿ ಅಡ್ಮಿಟ್ ಆದ್ವಿ. ಆ್ಯಂಡ್ ಲೇಬರ್ ಆ ಸ್ಟೋರಿ ಯಾವಾಗಾದ್ರೂ ಇನ್ನೊಂದ್ಸಲ ನಾನು ಕಂಪ್ಲೀಟಾಗಿ ರಿಕವರಿ ಆದಮೇಲೆ ಶೇರ್ ಮಾಡ್ತೀನಿ. ಈಗ ಸದ್ಯಕ್ಕೆ ಈಗ ಹಾಸ್ಪಿಟಲಲ್ಲಿ ತೆಗೆದಿರುವಂಥ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡಿ.
ಹಲೋ ಫ್ರೆಂಡ್ಸ್, welcome back. ನಿನ್ನೆ ಡೆಲಿವರಿ ಆಯಿತು ತ್ರೀ ಓ ಕ್ಲಾಕಿಗೆ. ಸೊ ಸಖತ್ ಟಯರ್ಡಿಂಗ್ ಕಾಣಿಸ್ತಾ ಇದ್ದೀನಿ. ಆ್ಯಂಡ್ ಸೊ ಯಾ ಸೊ ನಿನ್ನೆ ಡೆಲಿವರಿ ಆಯಿತು. ಆ್ಯಂಡ್ ಮಗು ಮಲಗಿದ್ದಾನೆ, ಬೇಬಿ ಬಾಯ್ ಆಗಿದೆ. ಒನ್ ಡೇ ಆಯಿತು. ಸೊ ನಾಳೆ ಡಿಸ್ಚಾರ್ಜ್ ಅಂತ ಹೇಳಿದ್ದಾರೆ. ಸೊ ನಾರ್ಮಲ್ ಡೆಲಿವರಿನೇ ಆಗಿದೆ. ಸೊ ಮೇ ಬಿ ನಾಳೆ ಡಿಸ್ಚಾರ್ಜ್ ಮಾಡ್ಬೋದು. ಸೊ ಯಾ ಸ್ಟಿಚಿಂಗ್ ಸ್ಟಿಚ್ ಹಾಕಿದ್ದಲ್ಲ, ತುಂಬ ಸಖತ್ ಪೇಯ್ನ್ ಇದೆ. ಸೊ ಇನ್ನು ಸ್ವಲ್ಪ ದಿನ ಬೇಕು, ಒಂದು ಫಿಫ್ಟೀನ್ ಒನ್ ಮಂತ್ ಬೇಕು ರಿಕವರಿ ಆಗೋದಕ್ಕೆ. ಸೊ ಯಾ ಆ್ಯಂಡ್ ಅಮ್ಮ ಇದ್ದಾರೆ, ಪಪ್ಪ ಇದ್ದಾರೆ. ಸೊ ರಿಲೇಟಿವ್ಸ್ ಎಲ್ಲನೂ ತುಂಬ ಜನ ಬಂದಿದ್ದರು. ಸೊ ಆ ಕ್ಲಿಪ್ಪಿಂಗ್ಸ್ಗಳೆಲ್ಲ ಈ ವ್ಲಾಗಲ್ಲೇ ಆ್ಯಡ್ ಮಾಡಿರ್ತೀನಿ, ಸೊ ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ನಾರ್ಮಲ್ ಡೆಲಿವರಿ ಆಗಿದೆ, ಬ್ಲೆಸ್ಡ್ ವಿತ್ ಬೇಬಿ ಬಾಯ್. ಹಾಗೆ ನಾನು ಕೂಡ ಹುಷಾರಾಗಿದ್ದೀನಿ. ಸೊ ಇನ್ನೂ ಒಂದು ಮೇ ಬಿ ನಾಳೆ ಡಿಸ್ಚಾರ್ಜ್ ಮಾಡ್ಬೋದು ನಾರ್ಮಲ್ ಡೆಲಿವರಿ ಆಗಿರೋದ್ರಿಂದ. ಸೊ ಯಾ ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಸೊ ಇದಿಷ್ಟು ನನ್ನ ಡೆಲಿವರಿ ಅಪ್ಡೇಟ್. ಸೊ
ಎಂಚಿ ಬತ್ತಲ್
ಆ್ಯಂಡ್ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೆ ರಜನ್ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳಿ. ಅವಳಿಗಂತೂ ಸಖತ್ ಖುಷಿ ಆಯಿತು. ಆ್ಯಂಡ್ ಫ್ಯಾ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದು ಮಗುನ ನೋಡ್ಕೊಂಡು ಹೋದರು. ಆ್ಯಂಡ್ ಯಾ ತುಂಬಾ ಖುಷಿ ಆಗ್ತಾಯಿದೆ, ಒಂದು ಹ್ಯಾಪಿ ಮೂಮೆಂಟ್ ಅಂತ ಹೇಳ್ಬೋದು.
ರುದ್ರಿ ಇಡಲೆಗೆ ಬಾವ ತರ ಬಲೆಗೆ.
ಈ ಮೊಬೈಲ್ ನೋಟ್ ಪೂರ ಅಂಚ ದೀರ್ಪುನು.
ಆ್ಯಂಡ್ ಇದು ಬಂದು the next day morning. And actually ಇವತ್ತು ಬಂದು ನಮ್ಮ ಡಿಸ್ಚಾರ್ಜ್ ಕೂಡ ಇದೆ. ಇವತ್ತು ಸಂಜೆ ಒಳಗೆ ಡಿಸ್ಚಾರ್ಜ್ ಆಗುತ್ತೆ ಅಂತ ಹೇಳಿದ್ದಾರೆ ಡಾಕ್ಟರು. ಆ್ಯಂಡ್ ಇಲ್ಲಿ ಬಿಸಿಲಿಗೆ ಅಮ್ಮ ಮಗುನ ಇಟ್ಕೊಂಡು ಕುತ್ಕೊಂಡಿದ್ದಾರೆ, ಬೆಳಿಗ್ಗೆ ಇದು. ಆ್ಯಂಡ್ ಇವಾಗ ಮಗುನ ಸ್ನಾನಕ್ಕೆ ಅಂತ ಕರ್ಕೊಂಡೋಗಿದ್ದಾರೆ. ಸೊ ಇಲ್ಲೇ ನರ್ಸ್ಗಳೇ ಸ್ನಾನ ಮಾಡಿಸ್ತಾರೆ. ಹಾಗೆ ನಾನೆಲ್ಲನೂ ಮರ್ಚಿಡ್ತಾ ಇದ್ದೀನಿ. ಇನ್ನೇನು ಬಿಲ್ ಆದಮೇಲೆ ಇನ್ನು ಮನೆಗೆ ಹೋಗ್ಬೋದು ಅಂತ. ನಮ್ಮದು ಪ್ಯಾಕಿಂಗ್ ಎಲ್ಲ ಆಯಿತು ಫ್ರೆಂಡ್ಸ್, ಇನ್ನೇನು ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ meet in the next vlog. Until then, bye bye, take care.